ತಿದ್ದುಪಡಿ. ವಕ್ಫ್ ನಮ್ಮಯ ಪಾಲು, ಬೀಳದಿರಲಿ ಬೀಳದಿರಲಿ ಅದಕ್ಕೆ ಫ್ಯಾಸಿಸ್ಟ್ ಜೊಲ್ಲು ಜೊಲ್ಲು. ದೇಶದ ಪ್ರಗತಿಗೆ ವಕ್ಫ್ ಕೊಡುಗೆ ಅಪಾರ, ಅದನ್ನು ಮುಳುಗಿಸದಿರಲಿ ಸರ್ಕಾರ. ಭಾರತವು ಎಲ್ಲರ ಮಣ್ಣು, ಮುಸ್ಲಿಮರ ಸೊತ್ತಿನ ಮೇಲೆ ಯಾಕಿಷ್ಟು ಕಣ್ಣು ಕಣ್ಣು. ವಕ್ಫ್ ಹಿರಿಯರು ನೀಡಿದ ಸೊತ್ತು, ಅದಕ್ಕೂ ಸರ್ಕಾರ ತಂದಿಟ್ಟಿದೆ ಆಪತ್ತು. ವಕ್ಫ್ ಮುಸ್ಲಿಮರ ಹಕ್ಕು, ಅದಕ್ಕೆ ತಾಗುವುದು ಬೇಡ ಫಾಸಿಸ್ಟ್ ಸೋಂಕು. ವಕ್ಫ್ ಸರ್ಕಾರದ ಭಿಕ್ಷೆಯಲ್ಲ, ಪೂರ್ವಜರ ಕೊಡುಗೆ. ವಕ್ಫ್ ನಮ್ಮದು ಕೊಟ್ಟು ಬಿಡಿ, ಬೇಡ ನಿಮ್ಮ ಕುತಂತ್ರದ ತಿದ್ದುಪಡಿ.
ದಕ್ಷಿಣ ಕನ್ನಡ ಜಿಲ್ಲೆ ಹಮ್ಮಿಕೊಂಡಂತಹ ಕೇಂದ್ರ ಸರ್ಕಾರ ಜಾರಿಗೆ ತರಲು ಉದ್ದೇಶಿಸುವ ವಕ್ಫ್ ತಿದ್ದುಪಡಿ ಮಸೂದೆಯ ವಿರುದ್ಧ ಇಲ್ಲಿ ಸೇರುವ ಸಾವಿರಾರು ಜನರ ಸಮಕ್ಷ ಸಮಕ್ಷಮದಲ್ಲಿ ಈಗಾಗಲೇ ಒಂದು ನಿರ್ಣಯವನ್ನು ಕೈಗೊಳ್ಳಲಾಗಿದೆ. ಲೋಕಸಭೆಯ ವಕ್ಫ್ ತಿದ್ದುಪಡಿ ವಿಧೇಯಕ ಕುರಿತು ಜಂಟಿ ಸಮಿತಿಯು ಭಾರತೀಯ ಮುಸಲ್ಮಾನರ ಅನಿಸಿಕೆಗಳನ್ನು ಸಂಪೂರ್ಣವಾಗಿ ಕಡೆಗಣಿಸಿ ಏಕಪಕ್ಷೀಯವಾಗಿ ಪ್ರಜಾಸತ್ತಾತ್ಮಕವಲ್ಲದ ರೀತಿಯಲ್ಲಿ ತನ್ನ ವರದಿಯನ್ನು ಲೋಕಸಭೆಯಲ್ಲಿ ಮಂಡಿಸಿದ್ದು ಖಂಡನಾರ್ಹವಾಗಿದೆ. ಒಂದು ವೇಳೆ ಈ ವರದಿಯು ಜಾರಿಯಾದಲ್ಲಿ ಇದು ಸಂವಿಧಾನ ವಿರೋಧಿ ಮಸೂದೆಯಾಗಲಿದೆ. ಮುಸ್ಲಿಂ ಸಮುದಾಯವು ತಮ್ಮ ಧರ್ಮಕ್ಕನುಗುಣವಾಗಿ ಬದುಕುವುದು ಹಾಗೂ ತಮ್ಮ ಆಚರಣೆ ಮತ್ತು ಸಂಪ್ರದಾಯಗಳ ಅನುಸಾರವಾಗಿ ಸಂಸ್ಥೆಗಳನ್ನು ನಡೆಸುವುದು ಸಾಂವಿಧಾನಿಕ ಹಕ್ಕಾಗಿದೆ. ಆದುದರಿಂದ ಈ ಹಕ್ಕನ್ನು ಕಿತ್ತುಕೊಳ್ಳುವ ಕೇಂದ್ರ ಸರ್ಕಾರದ ಹುನ್ನಾರಕ್ಕೆ ಅವಕಾಶ ನೀಡಬಾರದಾಗಿಯೂ ಮಸೂದೆಯನ್ನು ಜಾರಿಗೊಳಿಸಬಾರದಾಗಿಯೂ ಈ ಮೂಲಕ ಎಸ್ಕೆಎಸ್ಎಫ್ ಜಿಲ್ಲಾ ಸಮಿತಿ
ಸಮುದಾಯ ಆ ಉತ್ತರವನ್ನು ಕೊಡಲಿದೆ ಎನ್ನುವುದನ್ನು ಕೂಡ ಅರ್ಥ ಮಾಡಿಕೊಳ್ಬೇಕು. ಕೊರೋನಾ ತಹಸೀಲ್ದಾರ್ ಉಸ್ತಾದ್ರವರು ತಿಳಿಸಿದಂತೆ ಈ ವಕ್ಫ್ ಆಕ್ಟ್ಗೆ ಉಮ್ಮೀದ್ ಎನ್ನುವಂತಹ ಹೆಸರನ್ನು ನೀಡಲಾಗಿದೆ. ಉಮ್ಮೀದ್ ಅಂತ ಹೇಳಿದ್ರೆ ಉರ್ದುವಿನಲ್ಲಿ ನಿರೀಕ್ಷೆ ಎನ್ನುವಂತಹ ಅರ್ಥ. ಈ ಉಮ್ಮೀದ್ ಎನ್ನುವಂತಹ ಸುಂದರವಾದ ಟೈಟಲ್ ಅನ್ನು ಕೊಟ್ಟುಕೊಂಡು ವಿಷದ ಬಾಟಲಿಗೆ ಸುಂದರವಾದ ಟೈಟಲ್ ಕೊಟ್ಟು ಅದಕ್ಕೆ ಒಳ್ಳೆಯ ಲೇಬಲ್ ಅಂಟಿಸಿಕೊಂಡು ಮುಸ್ಲಿಂ ಸಮುದಾಯದ ಮುಂದೆ ಮುಸ್ಲಿಂ ಸಮುದಾಯವನ್ನು ವಂಚಿಸಲಿಕ್ಕೆ ಬೇಕಾಗಿ ಅದರೊಳಗೆ ವಿಷ ತುಂಬಿಸಿಕೊಂಡು ನಿಮ್ಮ ಕೈಗೆ ನೀಡುತ್ತಾ ಇದ್ದಾರೆ. ಅದನ್ನು ತೆಗೆದುಕೊಳ್ಬೇಕು, ಅದನ್ನು ತಿರುಗಿ ಬಿಸಾಡಬೇಕು. ಚಿಂತಿಸಬೇಕಾದವರು, ಅದನ್ನು ತೀರ್ಮಾನ ತೆಗೆದುಕೊಳ್ಬೇಕಾದದ್ದು ಮುಸ್ಲಿಂ ಸಮುದಾಯವಾಗಿದೆ ಎನ್ನುವುದನ್ನು ಈ ಸಂದರ್ಭದಲ್ಲಿ ನೆನಪಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಸಾವಿರದ ಒಂಬೈನೂರ ತೊಂಬತ್ತ ಐದರ ವಕ್ಫ್ ಆಕ್ಟಿನ ಪ್ರಕಾರ ನೂಲ್ಕು ನೂರ ನಾಲ್ಕನೇ ವಿಧಿಯ ಪ್ರಕಾರ ಅಮುಸ್ಲಿಮರಿಗೂ ಕೂಡ ಇಲ್ಲಿ ಸೊತ್ತನ್ನು ವಕ್ಫ್ ಮಾಡುವಂತಹ ಅವಕಾಶವಿತ್ತು. ಅದು ಈ ಸೌಹಾರ್ದ ಈ ದೇಶದ ಕೂಡಿ ಬಾಳುವಿಕೆಯ ಒಂದು ಸಂಕೇತವಾಗಿತ್ತು. ಮುಸ್ಲಿಂ ಸಮುದಾಯಕ್ಕೂ ಮುಸ್ಲಿಂ ಸಮುದಾಯದವರು ಕೂಡ ದೇವಸ್ಥಾನಗಳಿಗೆ ಆಸ್ತಿ ಕೊಟ್ಟಂತಹ ಉದಾಹರಣೆ ಇದೆ, ವಿದ್ಯಾಲಯಗಳಿಗೆ ಆಸ್ತಿ ಕೊಟ್ಟಂತಹ ಉದಾಹರಣೆ ಇದೆ. ಅದು ಈ ದೇಶದ ಪರಂಪರೆ. ಆದರೆ ಇವತ್ತಿನ ಈ ತಿದ್ದುಪಡಿಯ ಮೂಲಕ ಕೇಂದ್ರ ಸರ್ಕಾರ ದೇಶದ ಜೊತೆಗೆ ಏನ್ ಹೇಳ್ತಾ ಇದೆ ಅಂತ ಹೇಳಿದ್ರೆ, ಮುಸ್ಲಿಂ ಸಮುದಾಯದವರಿಗೂ ಕೂಡ ತಮ್ಮ ಸೊತ್ತನ್ನು ವಕ್ಫ್ ಮಾಡಬೇಕಾದರೆ ಐದು ವರ್ಷದ ಮುಸ್ಲಿಂ ಆಚರಣೆಯ ಸರ್ಟಿಫಿಕೇಟ್ ಕೊಡಬೇಕು ಅಂತೇಳಿ. ಅದು ಗೌರವಾನ್ವಿತ ಅಜೀಜ್ ದಾರಿಮಿ ಉಸ್ತಾದ್ರವರು ಹೇಳಿದಂತೆ ಅದನ್ನು ಯಾವ ರೀತಿಯಲ್ಲಿ ಕೊಡುವುದು ಎನ್ನುವ ಯಾವುದೇ ಸ್ಪಷ್ಟತೆಯೋ ಯಾವುದೇ ವ್ಯಕ್ತತೆಯೂ ಕೂಡ ಇಲ್ಲದ ರೀತಿಯಲ್ಲಾಗಿದೆ. ಈ ರೀತಿಯಲ್ಲಿ ಹೇಳ್ತಾ ಇರುವಂತದ್ದು. ಯಾಕೆ ಅಮುಸ್ಲಿಂ ಸಹೋದರರು ವಕ್ಫ್ ಮಾಡಿದರೆ ಏನು ಇಲ್ಲಿ ಸಮಸ್ಯೆ ಇದೆ? ಮುಸ್ಲಿಂ ಸಮುದಾಯ ಅವರಿಗೆ ಕೊಟ್ಟರೆ ಏನು ಸಮಸ್ಯೆ ಇದೆ? ಇಲ್ಲಿ ರಾಜಕಾರಣದ ಹೆಸರಿನಲ್ಲಿ ಮತಬೇಟೆಯಾಡಲು ಇವರಿಗೆ ಸಾಧ್ಯವಿಲ್ಲ. ರಾಜಕಾರಣದ ಹೆಸರಿನಲ್ಲಿ ಸಾಮರಸ್ಯವನ್ನು ಸಾಮರಸ್ಯವನ್ನು ಒಡೆದರೆ ಮಾತ್ರ ಇಲ್ಲಿ ಅಧಿಕಾರವನ್ನು ಪಡೆದುಕೊಳ್ಳಬಹುದು. ಪ್ರತಿ ಮೊಹಲ್ಲಾದಲ್ಲೂ, ಪ್ರತಿ ಊರಿನಲ್ಲೂ, ಜಿಲ್ಲೆಗಳಲ್ಲೂ ಈ ವಿವಾದಗಳು ನೆಲೆ ನಿಂತರೆ ಮಾತ್ರ ಇದನ್ನು ಮುಂದುವರಿಸಿಕೊಂಡು ಹೋಗಬಹುದು ಎನ್ನುವ ಆ ಒಂದು ಚಿಂತನೆಯೊಂದಾಗಿದೆ ಈ ರೀತಿಯ ನಿಯಮಗಳನ್ನು ತರುತ್ತಾ ಇರುವಂತದ್ದು. ವಕ್ಫುಲ್ ಔಲಾದನ್ನು ಸಂಪೂರ್ಣವಾಗಿ ತೆಗೆದುಹಾಕಲಾಗಿದೆ. ಮುಸ್ಲಿಂ ಸಮುದಾಯದವರಾಗ್ಲಿ ಯಾರಾಗ್ಲಿ ಅವರಿಗೆ ಸ್ವತಃ ಸಂಪಾದಿಸಿದ ಸಂಪತ್ತನ್ನು ಯಾವ ರೀತಿಯಲ್ಲಿ ಅನಂತರ ವಕ್ಫ್ ಮಾಡಬೇಕು ಅದರವರದೇ ಆದಂತಹ ವೈಯಕ್ತಿಕವಾದ ಅವಕಾಶ ಅವರಿಗೆ, ಅದಕ್ಕೆ ಅಧಿಕಾರವಿದೆ. ಆ ಅಧಿಕಾರವನ್ನು ಮುಸ್ಲಿಂ ಸಮುದಾಯದ ಒಂದು ಧಾರ್ಮಿಕ ಹಕ್ಕನ್ನು ಚ್ಯುತಿಗೊಳಿಸುವ ರೀತಿಯಲ್ಲಿ ಮಾತ್ರ ಯಾಕೆ ತಡೆಗಟ್ಟಬೇಕು ಎನ್ನುವುದನ್ನು ಕೂಡ ಇಲ್ಲಿ ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಕಲೆಕ್ಟರ್ಗೆ ಸಂಪೂರ್ಣವಾದ ಅಧಿಕಾರವನ್ನು ಕೂಡ ಈ ವ್ಯವಸ್ಥೆ ನೀಡುತ್ತಾ ಇದೆ. ಟ್ರಿಬ್ಯುನಲ್, ಅದೇ ರೀತಿಯಲ್ಲಿ ವಕ್ಫ್ ಬೋರ್ಡ್, ಸರ್ವೇಯರ್ ಇವೆಲ್ಲವನ್ನು ಕೂಡ ಸರ್ಕಾರವೇ ನೇಮಿಸ್ತಾ ಇದೆ. ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದ್ರೆ ಅದಕ್ಕೆ ವಕ್ಫ್ ಬೋರ್ಡ್ಗೆ ಬೇಕಾದ ಸದಸ್ಯರನ್ನು ಕಾಂಗ್ರೆಸ್ ಸರ್ಕಾರ ನೇಮಿಸ್ತದೆ. ಬಿಜೆಪಿ ಸರ್ಕಾರ ಬಂದಾಗ ಬಿಜೆಪಿ ಸರ್ಕಾರ ಅದಕ್ಕೆ ಬೇಕಾದದನ್ನು ನೇಮಿಸ್ತದೆ. ಈ ರೀತಿಯಲ್ಲಿ ಎಲ್ಲಾ ರೀತಿಯ ಪಾರದರ್ಶಕತೆಯೊಂದಿಗೆ ಇದೆಲ್ಲವೂ ಕೂಡ ಇದ್ದು ಕೂಡ, ಸರ್ವೇಯರ್ ಇದ್ದು, ಟ್ರಿಬ್ಯುನಲ್ ಇದ್ದು, ವಕ್ಫ್ ಬೋರ್ಡ್ಗಳಿದ್ದು, ಕೌನ್ಸಿಲ್ಗಳಿದ್ದು, ಎಲ್ಲದರಲ್ಲೂ ಕೂಡ ವಿವಾದ ಇತ್ಯರ್ಥವಾಗದೆ ಹೋದರೆ ಅನಂತರ ಹೈಕೋರ್ಟ್ಗೆ ಹೋಗುವ ಅವಕಾಶವೂ ಕೂಡ ಈ ಸಾವಿರದ ಒಂಬೈನೂರ ತೊಂಬತ್ತ ಐದರ ವಿಧಿಯಲ್ಲೇ ಅವಕಾಶಗಳಿವೆ. ಆ ಈ ಅವಕಾಶಗಳೆಲ್ಲವೂ ಇದ್ದು ಕೂಡ ಟ್ರಿಬ್ಯುನಲ್ಗೆ ಯಾವುದೇ ರೀತಿಯ ಧರ್ಮದ ಮುಸ್ಲಿಂ ಸಮುದಾಯವದನ್ನೇ ಆಗಬ ಆಗಬೇಕೆನ್ನುವಂತಹ ಷರತ್ತನ್ನು ತೆಗೆದುಹಾಕಲಾಗಿದೆ. ಮುಸ್ಲಿಂ ಸಮುದಾಯದ ಧಾರ್ಮಿಕವಾದ ಒಂದು ನಂಬಿಕೆ, ಧಾರ್ಮಿಕವಾದಂತಹ ಒಂದು ವ್ಯವಸ್ಥೆಯನ್ನು ಮುಸ್ಲಿಂ ಸಮುದಾಯದವರು ನಿರ್ವಹಿಸಬೇಕಾಗಿಲ್ಲ ಎನ್ನುವಂತಹದರಲ್ಲಿ ಇದರ ದುರುದ್ದೇಶ ಅರ್ಥ ಮಾಡಿಕೊಳ್ಳಬಹುದು. ಅದರ ಜೊತೆಗೆ ಒಂದು ವಕ್ಫ್ ಆಸ್ತಿ ಅದು ಸರ್ಕಾರ ಭೂಮಿಯೋ ಅಥವಾ ವಕ್ಫ್ ಆಸ್ತಿಯೋ ಎನ್ನುವ ಸಮಸ್ಯೆ ಬಂದಂತಹ ಸಂದರ್ಭದಲ್ಲಿ ಅದರಲ್ಲಿ ಕೊನೆಯ ತೀರ್ಪನ್ನು ಕೊಡಬೇಕಾದವನು ಸರ್ಕಾರದ ಅಧೀನದಲ್ಲಿ ಕೆಲಸ ನಿರ್ವಹಿಸುವಂತಹ ಸರ್ಕಾರದ ಅಧಿಕಾರಿ ಎನ್ನುವಾಗಲೇ ಯಾವ ರೀತಿಯ ನ್ಯಾಯ ಬರಬಹುದು ಎನ್ನುವುದನ್ನು ನಮಗೆ ಊಹಿಸಿಕೊಳ್ಳಿಕ್ಕೆ ಸಾಧ್ಯ. ಬೇರೇನೂ ಇಲ್ಲ, ಈ ವಕ್ಫಿನ ಆಸ್ತಿಯನ್ನು ಹಂತ ಹಂತವಾಗಿ ಒಂದೊಂದು ರೀತಿಯಲ್ಲಿ ಕಬಳಿಸಬೇಕು ಎನ್ನುವುದು ಮಾತ್ರವಾಗಿದೆ. ಇದರಲ್ಲಿರುವಂತಹ ಇದರಲ್ಲಿರುವಂತಹ ಹಿಡನ್ ಅಜೆಂಡಾ ಎನ್ನುವುದನ್ನು ನಾವು ತಿಳಿದುಕೊಳ್ಬೇಕು. ವಕ್ಫ್ ಬೋರ್ಡಿನಲ್ಲಿಯೂ ಕೂಡ ಮುಸ್ಲಿಮೇತರ ಎರಡು ಮಂದಿ ಇರಬೇಕು ಎನ್ನುವ ಕಡ್ಡಾಯವಾದ ನಿಯಮ. ಕೆ ಸಿ ವೇಣುಗೋಪಾಲ್ ರವರು ಸಂಸದೀಯ ವ್ಯವಹಾರದ ಸಚಿವರೊಂದಿಗೆ ರಿಜಿಜುರವರಿಗೆ, ಕಿರಣ್ ರಿಜಿಜುರವರೊಂದಿಗೆ ಕೇಳಿದ್ರು, ಯಾಕೆ ಅದು ಮುಸಲ್ಮಾನರಿಗೆ ಮಾತ್ರ ಯಾಕೆ ಅಂತ ಕೇಳುವಾಗ ಅವರಿಗೆ ಸಂಸತ್ತಿನಲ್ಲಿ ಉತ್ತರವಿರಲಿಲ್ಲ. ಯಾಕೆ ಮುಸ್ಲಿಂ ಸಮುದಾಯದವರಿಗೆ ಮಾತ್ರ? ಇಲ್ಲಿ ಹಿಂದೂ ಸಹೋದರರಿಗೆ ಅದರದ್ದೇ ಆದಂತಹ ವ್ಯವಸ್ಥೆ ಇದೆ, ಕ್ರೈಸ್ತ ಸಹೋದರರಿಗೆ ವ್ಯವಸ್ಥೆ ಇದೆ, ಅಲ್ಲೆಲ್ಲೂ ಇಲ್ಲದಂತಹ ಒಂದು ವ್ಯವಸ್ಥೆಯನ್ನು ಮುಸ್ಲಿಂ ಸಮುದಾಯದ ಈ ವಕಫ್ನಲ್ಲಿ ಮಾತ್ರ ಯಾಕೆ ತಂದಿಟ್ರು? ಇಲ್ಲಿ ಹೇಳುವಂತಹ ವಿಚಾರದಲ್ಲಿ ಚರ್ಚೆಗಳು ಬರುವಾಗ ಹೇಳಿದ್ರು ಭ್ರಷ್ಟಾಚಾರಕ್ಕೆ ಬೇಕಾಗಿ ಅಂತೇಳಿ. ಭ್ರಷ್ಟಾಚಾರ ಕೇವಲ ವಕಫ್ನಲ್ಲಿ ಮಾತ್ರವಲ್ಲ, ಭ್ರಷ್ಟಾಚಾರ ಕೇವಲ ಇಲ್ಲಿ ಕೆಲವೊಂದು ವ್ಯವಸ್ಥೆಗಳಲ್ಲಿ ಮಾತ್ರ ಅಲ್ಲ ಇರುವುದು, ಈ ದೇಶದ ಪ್ರತಿಯೊಂದು ಹಂತದಲ್ಲಿಯೂ ಕೂಡ ಭ್ರಷ್ಟಾಚಾರಗಳಿವೆ. ಕೋಟಿಗಟ್ಟಲೆ ದೇಶಕ್ಕೆ ವಂಚಿಸಿಕೊಂಡು ಹಗಲು ರಾತ್ರಿಯಲ್ಲಿ ಹಗಲು ರಾತ್ರಿ ಹಗಲಾಗುವುದರೊಳಗಡೆ ಲಂಡನ್ಗೆ ಪರಾರಿಯಾದಂತಹ ವ್ಯಕ್ತಿಗಳಿದ್ದಾರೆ, ಇವರ ದೋಸ್ತಿಗಳಿದ್ದಾರೆ. ಆದ್ರೆ ಇದು ಯಾವುದೂ ಕೂಡ ಭ್ರಷ್ಟಾಚಾರಕ್ಕೆ ಸಮಸ್ಯೆಯಲ್ಲ. ಭ್ರಷ್ಟಾಚಾರವನ್ನು ಸಮರ್ಥಿಸುವುದಲ್ಲ, ಭ್ರಷ್ಟಾಚಾರ ಎಲ್ಲಿದ್ದರೂ ಕೂಡ ಅದನ್ನು ತಡೆ ಹಿಡಿಯಲ್ಬೇಕಾದದ್ದೇ. ಆದ್ರೆ ಅದರ ನೆಪವನ್ನು ಮಾತ್ರ ಹೇಳಿಕೊಂಡು ಇಲ್ಲಿ ವಕ್ಫ್ ಬೋರ್ಡ್ ಅನ್ನು ಮುಸ್ಲಿಂ ಸಮುದಾಯದಿಂದ ಮಾತ್ರ ತೆಗೆದು ಅದನ್ನು ಸಾಮಾನ್ಯೀಕರಿಸುವಂತಹ ಒಂದು ವ್ಯವಸ್ಥೆಯಾಗಿದೆ ಈ ಮೂಲಕ ನಡೆಸ್ತಾ ಇರುವಂತದ್ದು. ಗೌರವಾನ್ವಿತ ಅಜೀಜ್ ಉಸ್ತಾದ್ ಅವರು ಹೇಳಿದಂತೆ ಈ ದೇಶದ ಬಹುತೇಕ ವಕ್ಫುಗಳು ಕೂಡ ಒಂಬತ್ತು ಪಾಯಿಂಟ್ ನಲವತ್ತು ಲಕ್ಷ ಏಕರ್ ಭೂಮಿಯಷ್ಟು ಈ ದೇಶದಲ್ಲಿ ವಕ್ಫ್ ಇದ್ದರೆ, ಲಕ್ಷಾಂತರ ವಕ್ಫ್, ಎಂಟು ಲಕ್ಷದಷ್ಟು ವಕ್ಫ್ ಸ್ವತ್ತುಗಳಿದ್ದರೆ, ಇದರಲ್ಲಿ ಬಹುಪಾಲು ಕೂಡ ವಕ್ಫ್ ಬೈ ಯೂಸರ್ ಮೂಲಕ ವಕ್ಫಾದಂತಹ ಸ್ವತ್ತುಗಳಾಗಿವೆ. ಅದು ನಮ್ಮ ದಕ್ಷಿಣ ಭಾರತದವರಿಗೆ ಹೇಳಿದ್ರೆ ಕೆಲವೊಮ್ಮೆ ಅರ್ಥವಾಗಬೇಕು ಅಂತೇನಿಲ್ಲ. ಉತ್ತರ ಭಾರತಕ್ಕೆ ಹೋದ್ರೆ ಕೆಲವೊಂದು ಪ್ರದೇಶಗಳಲ್ಲಿ ಸಾವಿರ ಎಕರೆ ಗಟ್ಟಲೆಯೂ ಕೂಡ ವಕ್ಫ್ ಬೈ ಯೂಸರ್ ಆಗಿ ವಕ್ಫ್ಗೈಯಲ್ಪಟ್ಟಂತಹ ಆಸ್ತಿಗಳಾಗಿದೆ. ಈ ತಿದ್ದುಪಡಿಯ ಮೂಲಕ ರಾತೋರಾತ್ರಿ ಬಂದುಕೊಂಡು ವಕ್ಫ್ ಬೈ ಯೂಸರ್ ಆದಂತಹ ಸ್ವತ್ತುಗಳೆಲ್ಲವೂ ಕೂಡ ವಕ್ಫ್ ಅಲ್ಲ ಎನ್ನುವ ಘೋಷಣೆಯನ್ನು ಹೇಳಿಕೊಂಡು ಮುಸ್ಲಿಂ ಸಮುದಾಯದಿಂದ ಇಷ್ಟೊಂದು ದೊಡ್ಡ ವಕ್ಫ್ ಆಸ್ತಿ ನಮ್ಮಿಂದ ನಷ್ಟವಾಗುವಂತಹ ಸಂದರ್ಭದಲ್ಲಿರುವಾಗ ನನ್ನ ಪ್ರೀತಿಯ ಸಹೋದರರೇ, ಈ ವಕ್ಫ್ ಆಸ್ತಿ, ಈ ವಕ್ಫ್ ಬೈ ಯೂಸರ್ ಆಸ್ತಿ ನಮ್ಮಿಂದ ಹೋಗುವುದನ್ನು ಸಾವಿರದ ಒಂಬೈನೂರ ಅರವತ್ತ ಮೂರರ ಇಂಡಿಯನ್ ಲಿಮಿಟೇಷನ್ ಆಕ್ಟಿಗೂ ಕೂಡ ತಡೆಯುವಂತಹ ಅವಕಾಶವಿಲ್ಲ. ಸರ್ಕಾರ ಭೂಮಿಯನ್ನೇ ಒಬ್ಬ ಮೂವತ್ತು ವರ್ಷ ತನ್ನಲ್ಲಿ ಇರಿಸಿಕೊಂಡ್ರೆ, ಸರ್ಕಾರದ ಅರಿವಿನೊಂದಿಗೆ ಇರಿಸಿಕೊಂಡ್ರೆ ನಂತರ ಅವನನ್ನು ಒತ್ತುವರಿ ಮಾಡುವ ಹಾಗಿಲ್ಲ. ಆ ಲಿಮಿಟೇಷನ್ ಆಕ್ಟ್ ಕೂಡ ಈ ಒತ್ತುವರಿ ಈ, ಈ ರೀತಿಯ ವಕ್ಫ್ ಯೂಸರ್ ಅನ್ನು ತೆಗೆದುಹಾಕುವ ಮೂಲಕ ಅದನ್ನು ನಿಯಂತ್ರಿಸಲಿಕ್ಕೆ ಸಾಧ್ಯವಿಲ್ಲದಂತಹ ಪರಿಸ್ಥಿತಿ ಬಂದಿದೆ. ಜೆಪಿಸಿಗೆ ನಾವೆಲ್ಲರೂ ಕೂಡ ಬರೆದೆವು. ತೊಂಬತ್ತು ತೊಂಬತ್ತು ನಾಲ್ಕು ತೊಂಬತ್ತ ನಾಲ್ಕು ಲಕ್ಷದಷ್ಟು ಲಿಖಿತ ಲಿಖಿತ ನಿವೇದನೆಗಳು ಜೆಪಿಸಿಗೆ ನಾವು ಕಳುಹಿಸಿಕೊಟ್ಟೆವು. ಆದ್ರೆ ಜೆಪಿಸಿ ಎನ್ನುವುದೇ ಒಂದು ಪ್ರಹಸನವಾಗಿತ್ತು. ನೀವು ತಿಳಿದುಕೊಳ್ಬೇಕು, ಆಗಸ್ಟ್ ಎಂಟನೇ ತಾರೀಕಿನಂದು ಯಾವ ಒಂದು ಮಸೂದೆ ಸಂಸತ್ತಿನಲ್ಲಿ ಮಂಡಿಸಲ್ಪಟ್ಟಿತೋ ಆ ಮಸೂದೆ ನಂತರ ಜೆಪಿಸಿಗೆ ಹೋಗಿ ಬರುವಂತಹ ಸಂದರ್ಭದಲ್ಲಿ ಬಣಾಲೆಯಿಂದ ಬೆಂಕಿಗೆ ಆದ ರೀತಿಯಲ್ಲಿ ಮತ್ತಷ್ಟು ಮುಸ್ಲಿಂ ವಿರೋಧಿಯಾಗಿ, ಮತ್ತಷ್ಟು ಕಠಿಣವಾಗಿ ಇಡೀ ವಕಫನ್ನೇ ಕಬಳಿಸುವ ರೀತಿಯಲ್ಲಾಗಿತ್ತು ನಂತರ ಸಂಸತ್ತಿನ ಮುಂದೆ ಬರುವಂತದ್ದು. ಇನ್ನೇನೋ ಅದನ್ನು ಪಾಸ್ ಮಾಡ್ತಾರೆ, ಒಂದೆರಡು ಮಂದಿ ಗೈರು ಹಾಜರಾಗ್ತಾರೆ. ಬಿಹಾರಕ್ಕೆ ಬಿಹಾರದೇ ಆದಂತಹ ಆಕಾಂಕ್ಷೆಗಳಿವೆ. ಅದೇ ರೀತಿಯಲ್ಲಿ ಇಲ್ಲಿ ಆಂಧ್ರ ಪ್ರದೇಶಕ್ಕಾದ್ರೆ ಅವರದೇ ಆದಂತಹ ಆಕಾಂಕ್ಷೆಗಳು ಪೂರೈಸಲ್ಪಟ್ಟಿದೆ. ಇನ್ನು ಅದು ಜಾರಿಗೊಳ್ಳಲ್ಪಟ್ರೆ ಒಂದು ಸ್ವಲ್ಪ ಕಾಲ ಕಳೆದ್ರೆ ಲೇಟ್ ಅಂಡ್ ಡೆಸ್ಟ್ರಾಯ್ ಎನ್ನುವ ನೀತಿಯ ಪ್ರಕಾರ ಒಂದಿಷ್ಟು ಕಾಲ ಕಳೆದರೆ ಈ ವಕ್ಫ್ ಎನ್ನುವಂತಹ ಆಸ್ತಿಯೇ ಇಲ್ಲದ ರೂಪದಲ್ಲಾಗಿಸುವಂತಹ ಕುತಂತ್ರವನ್ನು ಈ ಜೆಪಿಸಿಯ ಮೂಲಕ ಈ ದೇಶದ ಮುಸ್ಲಿಂ ಸಮುದಾಯವನ್ನು ವಂಚಿಸಲಿಕ್ಕೆ ಮುಂದಿರಿಸ್ತಾ ಇದೆ. S K S S F ಈ ಈ ಒಂದು ಈ ಒಂದು ಬಿಲ್ ಅನ್ನು ಯಾಕೆ ವಿರೋಧಿಸ್ತದೆ ಎನ್ನುವುದನ್ನು ಮಾತ್ರ ಒಂದೆರಡು ಮಾತಿನಲ್ಲಿ ವಿವರಿಸಿಕೊಂಡು ನಾನು ಮುಗಿಸ್ತೇನೆ. ಒಂದು, ವಕ್ಫ್ ಎನ್ನುವಂತಹ ಈ ಒಂದು ಧಾರ್ಮಿಕವಾದ ಸ್ವರೂಪವನ್ನು ಸಾಮಾನ್ಯೀಕರಿಸಲಿಕ್ಕೆ ಈ ಬಿಲ್ಲಿನ ಮೂಲಕ ಕೇಂದ್ರ ಕೇಂದ್ರ ಸರ್ಕಾರ ಶ್ರಮಿಸ್ತಾ ಇದೆ, ಅದನ್ನು ನಾವು ವಿರೋಧಿಸಬೇಕು. ಎರಡನೆಯದು, ವಕ್ಫ್ ಬೋರ್ಡ್ ಮತ್ತು ಕೇಂದ್ರದಲ್ಲಿರುವ ವಕ್ಫ್ ಕೌನ್ಸಿಲ್ ಆಗಲಿ, ರಾಜ್ಯದಲ್ಲಿರುವಂತಹ ವಕ್ಫ್ ಬೋರ್ಡ್ ಆಗಲಿ, ಅದೇ ರೀತಿಯಲ್ಲಿ ವಕ್ಫ್ ಕೌನ್ಸಿಲ್ಗಳಾಗಲಿ, ಇದೆಲ್ಲವೂ ಕೂಡ ನಾಳೆಗೆ ನಾಮಕಾವಸ್ಥೆಯ ಮಂಡಳಿಗಳು ಮಾತ್ರವಾಗಿರುತ್ತದೆಯೇ ಹೊರತು ಈ ವಕ್ಫ್ ಆಸ್ತಿಯನ್ನು ನಿರ್ವಹಣೆ ಮಾಡಲಿಕ್ಕೋ ಅದನ್ನು ಸಂರಕ್ಷಿಸಲಿಕ್ಕೋ ಈ ಬೋರ್ಡ್ಗೆ ಯಾವುದೇ ಅವಕಾಶಗಳಿಲ್ಲದ ರೀತಿಯಲ್ಲಿ ಇದನ್ನು ನಾಮಕಾವಸ್ಥೆಗೆ ತಲುಪಿಸ್ತಾರೆ. ಮೂರನೇದಾಗಿ, ವಕ್ಫ್ ಭೂಮಿ ವಿವಾದವನ್ನು ಸಂಸದೀಯಗೊಳಿಸಲ್ಪಡ್ತಾ ಇದೆ ಅಂತ ಹೇಳಿದ್ರೆ ಇಲ್ಲಿ ಬಾಬರಿ ಮಸೀದಿ ಮುಸ್ಲಿಂ ಸಮುದಾಯದಿಂದ ನಷ್ಟ ಹೊಂದಿತ್ತು, ವಕ್ಫ್ ವಿವಾದದ ಮೂಲಕವೇ ಆಗಿತ್ತು. ಅನಂತರದ ಹಲವಾರು ಸೊತ್ತುಗಳ ಮೇಲೆ ವಿವಾದಗಳನ್ನು ಸೃಷ್ಟಿಸಲಾಯಿತು. ಆ ವಿವಾದ ನಂತರ ಮುಂದುವರಿದುಕೊಂಡು ಅದು ನಷ್ಟ ಹೊಂದುವಂತಹ ರೀತಿ. ಆದರೆ ಮುಂದಕ್ಕೆ ಇದಲ್ಲ, ಈ ವಿವಾದಗಳೆಲ್ಲವೂ ಕೂಡ ಸಂಸದೀಯಗೊಂಡು ಈ ವಿವಾದದ ಹೆಸರಿನಲ್ಲಿ ಮುಸ್ಲಿಂ ಸಮುದಾಯದ ಮೇಲೆ ನಿರಂತರ ದಾಳಿಯಾಗುವ ಮಟ್ಟಿಗೆ ಈ ವಿವಾದ ಮುಂದುವರಿಯಲಿಕ್ಕಿದೆ. ಈ ದೇಶದ ಸೌಹಾರ್ದತೆಯ ಪರಂಪರೆಯನ್ನು ಸಂಪೂರ್ಣವಾಗಿ ಇದು ನಾಶಗೊಳಿಸುವ ಮಟ್ಟಿಗೆ ಪ್ರತಿ ಮೊಹಲ್ಲಾದಲ್ಲಿಯೂ ಕೂಡ ಈ ರೀತಿಯ ವಿವಾದವನ್ನು ಸೃಷ್ಟಿಸಿಕೊಂಡು ಮುಸ್ಲಿಂ ಹಿಂದೂಗಳೆಡೆಯಲ್ಲಿ ವಿಭಾಗೀಯತೆಯನ್ನು ಸೃಷ್ಟಿಸುವಂತಹ ಕೆಲಸಕ್ಕೆ ಇದು ಹೇತುವಾಗಲಿಕ್ಕಿದೆ. ಆದುದರಿಂದಲೇ ಇದನ್ನು ವಿರೋಧಿಸಬೇಕಾಗಿದೆ. ಮೌಖಿಕವಾಗಿ ವಕ್ಫಾದಂತಹ ಆಸ್ತಿಗಳೆಲ್ಲವೂ ಕೂಡ ವಕ್ಫ್ ಬೈ ಯೂಸರ್ ಅನ್ನು ತೆಗೆದುಹಾಕುವ ಮೂಲಕ ಡೀಡು ತೋರಿಸಲಿಕ್ಕೆ ಆರು ತಿಂಗಳ ಅವಧಿ ಮಾತ್ರ ನೀಡಲ್ಪಟ್ಟಿದೆ. ಆ ಆರು ತಿಂಗಳೊಳಗೆ ಡೀಡು ನೀಡಲು ಸಾಧ್ಯವಾಗದಿದ್ದರೆ ಅದೆಲ್ಲವೂ ಕೂಡ ಅನ್ಯಾಧೀನಗೊಳ್ತಾ ಇದೆ. ಆದುದರಿಂದಲೇ ಈ ವಕ್ಫ್ ಬಿಲ್ ಅನ್ನು ವಿರೋಧಿಸಬೇಕಾದ ಅವಶ್ಯಕತೆ ಇದೆ. ಸರ್ಕಾರ ಒತ್ತುವರಿಯುವಂತಹ ಆಸ್ತಿಯನ್ನು ಸರ್ಕಾರವೇ ನೇಮಿಸಿದಂತಹ ಅಧಿಕಾರಿ ತೀರ್ಪು ನೀಡೋದಾದರೆ ಅದು ಯಾವ ರೀತಿಯಲ್ಲಿ ತೀರ್ಪಾಗಬಹುದು ಎನ್ನುವುದನ್ನು ಆಲೋಚಿಸಿಕೊಂಡೇ ಆ ಸೊತ್ತು ಕೂಡ ವಕ್ಫಿನಿಂದ ನಷ್ಟವಾಗಲಿಕ್ಕಿದೆ, ಅದು ಕೂಡ ಸರ್ಕಾರದ ಪಾಲಿಗೆ ಸೇರಲಿಕ್ಕಿದೆ. ಅದೇ ರೀತಿಯಲ್ಲಿ ಮುತವಲ್ಲಿಯರಿಗೆ ಸಚ್ಚಾರಿತ್ರ್ಯದ ಸರ್ಟಿಫಿಕೇಟ್ ಬೇಕಂತೆ. ಯಾರಿಗೂ ಕೂಡ ಸಚ್ಚಾರಿತ್ರ್ಯದ ಸರ್ಟಿಫಿಕೇಟ್ ಇಲ್ಲಿಲ್ಲ, ಯಾವ ದತ್ತಿಯಲ್ಲಿಯೂ ಕೂಡ ಅದಿಲ್ಲ. ಮುಸ್ಲಿಂ ಸಮುದಾಯದ ವಕ್ಫಿನ ಒಬ್ಬ ಮುತವಲ್ಲಿಗೆ ಮಾತ್ರ ಸಚ್ಚಾರಿತ್ರ್ಯದ ಸರ್ಟಿಫಿಕೇಟ್ ಕೂಡ ಬೇಕಂತೆ. ಇದು ಯಾವ ರೀತಿಯ ಸರ್ಟಿಫಿಕೇಟ್ ಅಂತೇಳಿ ಯಾರಿಗೂ ಅರ್ಥವಾಗದಂತಹ ಪರಿಸ್ಥಿತಿ. ಈ ರೀತಿಯಲ್ಲಿ ತೊಂಬತ್ತು ನಾಲ್ಕು ಲಕ್ಷ ಜನರು ನೀಡಿದಂತಹ ಲಿಖಿತವಾದ ಮನವಿಗೆ ಜೆಪಿಸಿ ಯಾವುದೇ ಮನ್ನಣೆಯನ್ನು ನೀಡಲಿಲ್ಲ, ಅವರ ಅವರ ಭಾವನೆಗಳನ್ನು ಗೌರವಿಸಲಿಲ್ಲ. ಅದರ ಜೊತೆಗೆ ರಾಜ್ಯ ಸರ್ಕಾರವು ಕೂಡ ತಿಳಿದುಕೊಳ್ಳಬೇಕಾದಂಥದ್ದು, ಫೆಡರಲ್ ಸಿಸ್ಟಮ್ಗೆ ಈ ತನಕ ವಕ್ಫ್ ಮಂಡಳಿಯ ಮೂಲಕ ಈ ವಕ್ಫ್ ವ್ಯವಸ್ಥೆಯನ್ನು ರಾಜ್ಯ ಸರ್ಕಾರ ನಿಯಂತ್ರಿಸ್ತಾ ಇತ್ತು. ರಾತೋರಾತ್ರಿ ಒಂದು ತಿದ್ದುಪಡಿಯನ್ನು ತರುವ ಮೂಲಕ ಈ ವಕ್ಫ್ ಮಂಡಳಿಗೆ ಯಾವುದೇ ಅಧಿಕಾರವನ್ನು ನೀಡದ ರೀತಿಯಲ್ಲಿ ರಾಜ್ಯ ಸರ್ಕಾರದಿಂದ ಈ ಎಲ್ಲಾ ಅಧಿಕಾರವನ್ನು ನೇರವಾಗಿ ಕೇಂದ್ರಕ್ಕೆ ಹಸ್ತಾಂತರಿಸಿಕೊಂಡು ಇಡೀ ರಾಜ್ಯ ಸರ್ಕಾರದ ಅಸ್ತಿತ್ವವನ್ನು ಒಂದೊಂದರಲ್ಲಿಯೇ ಕೇಂದ್ರ ಸರ್ಕಾರ ಇಲ್ಲದಾಗಿಸುವಂತಹ ಸಂದರ್ಭದಲ್ಲಿ ವಕ್ಫಿನಲ್ಲಿಯೂ ಕೂಡ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಇಲ್ಲದಾಗಿಸಲಿಕ್ಕೆ ಈ ಮೂಲಕ ಶ್ರಮಿಸ್ತಾ ಇದೆ. ರಾಜ್ಯ ಸರ್ಕಾರ ಈ ವಿಷಯದಲ್ಲಿ ಗೌರವಯುತವಾಗಿ ತೆಗೆದುಕೊಂಡು ರಾಜ್ಯ ಸರ್ಕಾರವೇ ಮುಂದೆ ನಿಂತುಕೊಂಡು ಈ ವಿಚಾರವನ್ನು ವಿರೋಧಿಸಲಿಕ್ಕೆ ಬೇಕಾದ ಆಂದೋಲನಗಳನ್ನು ರೂಪೀಕರಿಸಬೇಕು. ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಮುಸ್ಲಿಂ ಸಮುದಾಯದೊಂದಿಗೆ ಬಾಧ್ಯತೆ ಇದೆ. ಮುಸ್ಲಿಂ ಸಮುದಾಯದ ಮತಗಳಿಕೆಯ ಮೂಲಕ ನೀವು ಅಧಿಕಾರಕ್ಕೆ ಬಂದಿದ್ದೀರಿ. ಆದುದರಿಂದಲೇ ಈ ವಿಚಾರದಲ್ಲಿ ಮಾನ್ಯ ಗೌರವಾನ್ವಿತ ರಾಜ್ಯ ಘನವೆತ್ತ ಘನತೆವೆತ್ತ ಕರ್ನಾಟಕ ಸರ್ಕಾರ ಈ ವಿಚಾರದಲ್ಲಿ ಮುಂದೆ ನಿಂತುಕೊಂಡು ಈ ವಿಚಾರದ ಹೋರಾಟದ ರೂಪುರೇಷೆಯನ್ನು ಮಾಡಬೇಕು ಅಂತೇಳಿ ಈ ಮೂಲಕ ಪ್ರತಿಭಟನೆಯ ಮೂಲಕ ನಾವು ನೆನಪಿಸ್ತಾ ಇದ್ದೇವೆ. ದೇಶ ಮಾರುತ್ತಿರುವವರಿಗೆ, ದೇಶವನ್ನು ಮಾರುತ್ತಿರುವವರಿಗೆ, ದೇಶದ ಪ್ರತಿಯೊಂದು ಇನ್ಸ್ಟಿಟ್ಯೂಷನ್ಗಳನ್ನು ಕೂಡ ಮಾರುತ್ತಿರುವಂತಹ ವ್ಯಕ್ತಿಗಳಿಗೆ ದೇಶದ ವಕ್ಫಿನ ಸೊತ್ತಿನ ಮೇಲೋಳೋ ಕಣ್ಣು ಬಿದ್ದಿದೆ. ಯಾವುದೋ ತನ್ನ ಆತ್ಮೀಯರಾದ ಆತ್ಮೀಯರಾದ ಕಾರ್ಪೊರೇಷನ್ ಕುಲಪತಿಗಳಿಗೆ ವಕ್ಫಿನ ಆಸ್ತಿಯನ್ನು ಕೂಡ ಒಪ್ಪಿಸಲಿಕ್ಕೆ ಮುಂದೆ ಬರ್ತಾ ಇದೆಯೋ ಎನ್ನುವ ಸಂಶಯ ಮುಸ್ಲಿಂ ಸಮುದಾಯವನ್ನು ನ್ಯಾಯಯುತವಾಗಿಯೇ ಕಾಡ್ತಾ ಇದೆ. ಇದಕ್ಕೆ ಉತ್ತರವನ್ನು ನೀಡಬೇಕಾದವರು ನೀಡಬೇಕು ಮತ್ತು ಈ ಧ್ವನಿಯನ್ನು ತಲುಪಿಸಿ ತಲುಪುವಲ್ಲಿಗೆ ತಲುಪುತ್ತದೆ ಎನ್ನುವ ಧೈರ್ಯವಿರುವುದರಿಂದಲೇ ಇಷ್ಟು ಧೈರ್ಯವಾಗಿ ಈ ಧಾರ್ಮಿಕ ಸಂಘಟನೆಯ ವೇದಿಕೆಯಲ್ಲಿ ಬಹಳ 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 ಜವಾಬ್ದಾರಿಯೊಂದಿಗೆ ಹೇಳ್ತಾ ಇರುವಂತದ್ದು, ಇದು ಮುಸ್ಲಿಂ ಸಮುದಾಯದ ಧಾರ್ಮಿಕವಾದ ಅವಕಾಶ, ಅದಕ್ಕೆ ಸಂವಿಧಾನದಲ್ಲಿ ಅವಕಾಶವಿದೆ. ಇದು ನಂಬಿಕೆಯ ಭಾಗ, ಇದು ಧಾರ್ಮಿಕ ಆಚರಣೆಯ ಭಾಗ, ಇದು ಸಂವಿಧಾನ ಕೊಟ್ಟ ಸ್ವಾತಂತ್ರ್ಯದ ಭಾಗ. ಇದು ಮುಸ್ಲಿಂ ಸಮುದಾಯಕ್ಕೆ ಸೇರಿದ್ದೇ ಹೊರತು ಎಲ್ಲರನ್ನೂ ಸೇರಿಸಿಕೊಂಡು ಸಾಮಾನ್ಯೀಕರಿಸಬೇಕಾದ ವಿಷಯವೇ ಇದಲ್ಲ. ಇದನ್ನು ಮುಸ್ಲಿಂ ಸಮುದಾಯಕ್ಕೆ ನಿರ್ವ ನಿರ್ವಹಿಸಲಿಕ್ಕೆ ಬಿಟ್ಟು ಕೊಡಬೇಕು ಎನ್ನುವ ಮಾತಿನೊಂದಿಗೆ ಈ ಪ್ರತಿಭಟನೆ ಮುಂದಿನ ಕಾಲದಲ್ಲಿ ಮುಂದುವರಿಯುವುದಾದರೆ, ಈ ಮುಸ್ಲಿಂ ಸಮುದಾಯದ ಎಲ್ಲಾ ಸಹೋದರರು ಸೇರಿಕೊಂಡು ನಡೆಸುವುದಾದರೆ, ಅಹ್ಲು ಸುನ್ನತಿ ವಲ್ ಜಮಾಅತಿನ ಸಮಸ್ತ ಕೇಂದ್ರೀಯ ಜಮಇಯ್ಯತುಲ್ ಉಲಮಾ ನಡೆಸಿ ಬಂದಂತಹ ತತ್ವಾದರ್ಶಗಳ ಇತಿಮಿತಿಯ ಒಳಗಡೆ ಸಮುದಾಯ ನಡೆಸುವಂತಹ ಎಲ್ಲಾ ರೀತಿಯ ಹೋರಾಟಕ್ಕೂ ಕೂಡ ಎಸ್ ಕೆ ಎಸ್ ಎಫ್ ನ ಸಮಸ್ತದ ಪೋಷಕ ಘಟಕಗಳ ಸಂಪೂರ್ಣವಾದ ಬೆಂಬಲವಿದೆ ಎನ್ನುವುದನ್ನು ಕೂಡ ಈ ಸಂದರ್ಭದಲ್ಲಿ ನೆನಪಿಸ್ತಾ ಮುಸ್ಲಿಂ ಸಮುದಾಯದ ಗೌರವಾನ್ವಿತ ನಾಯಕರೆಲ್ಲರೂ ಕೂಡ ಈ ವಿಚಾರದಲ್ಲಿ ಗಂಭೀರವಾಗಿ ಪರಿಗಣಿಸಬೇಕು ಅಂತೇಳಿ ಕೂಡ ಕೇಳಿಕೊಳ್ಳುತ್ತಾ.
ನಿರ್ಧಾರ ಮಾಡೋದು ಅದು ವಕ್ಫ್ ಮಂಡಳಿಯ ನ್ಯಾಯ ಮಂಡಳಿಗೆ ಇತ್ತು. ಅದನ್ನ ತೆಗೆದು ಈ ತಿದ್ದುಪಡಿ ಬಂದ್ರೆ ಒಂದು ಜಾಗ, ಒಂದು ವಕ್ಫಿನ ಜಾಗದಲ್ಲಿ ಸರ್ಕಾರಿ ಜಾಗ ಇದೆ ಅಂದ್ರೆ ಅದನ್ನ ರದ್ದು ಮಾಡುವಂತಹ ಅಧಿಕಾರವನ್ನು ಡಿ ಸಿ ಅವರಿಗೆ ಕೊಡುತ್ತದೆ. ಅದೇ ರೀತಿ ಇನ್ನೂ ಒಂದು ವಿವಾದ ಇದೆ, ವಕ್ಫ್ ಭೂಮಿ ಸರ್ಕಾರಿ ಭೂಮಿ ಅನ್ನುವ ವಿವಾದ ಬಂದ್ರೆ ಆ ವಿವಾದ ಸಮಯದಲ್ಲಿ ಅದನ್ನ ವಕ್ಫ್ ಮಂಡಳಿಗೋ ಅಥವಾ ನ್ಯಾಯ ಮಂಡಳಿಗೋ ಕೌನ್ಸಿಲ್ಗೋ ಯಾವುದೇ ರೀತಿಯ ಅಧಿಕಾರವನ್ನ ಕೊಡದೆ, ಯಾವುದೇ ರೀತಿಯಲ್ಲಿ ಅವಕಾಶವನ್ನ ಕೊಡದೆ ಅದನ್ನ ಅನ್ವೇಷಣೆ ಮಾಡುವ ಸಂಪೂರ್ಣ ಅಧಿಕಾರ ಜಿಲ್ಲಾ ಕಲೆಕ್ಟರ್ಗೆ ಮಾತ್ರ ಕೊಟ್ಟು ಸರ್ಕಾರದ ಆಸ್ತಿ ಎಂದು ಅದನ್ನು ಅನ್ವೇಷಣೆ ಮಾಡಿ ರಿಪೋರ್ಟ್ ಮಾಡಿ ಆ ರಿಪೋರ್ಟ್ ಮಾತ್ರ ತೀರ್ ನಿರ್ಧಾರ ಮಾಡುವಂತಹ, ಆ ರಿಪೋರ್ಟ್ ಪ್ರಕಾರ ನಿರ್ಧಾರ ಮಾಡುವಂತಹ ಒಂದು ಅವಸ್ಥೆಯನ್ನ, ಒಂದು ತಿದ್ದುಪಡಿಯನ್ನ ತಂದಿದ್ದಾರೆ. ಇದಕ್ಕೆ ಏನನ್ನಬೇಕು? ಸರ್ಕಾರವೇ ಸರ್ಕಾರದ ಅಧಿಕಾರಿಯಿಂದ ಮುಸಲ್ಮಾನರ ಸೊತ್ತನ್ನ ತೆಗೆದುಕೊಳ್ಳುವಂತಹ, ತಡೆಯುವಂತಹ ಪ್ರಯತ್ನ ಅಲ್ಲ ಅಂತ ಹೇಳಲು ಸಾಧ್ಯವೇ? ಅದು ಬಿಡಿ. ಇನ್ನು ನ್ಯಾಯ ಮಂಡಳಿ, ವಕ್ಫ್ ಕೌನ್ಸಿಲ್, ಅದೇ ರೀತಿ ವಕ್ಫ್ ಮಂಡಳಿ ಇದೆಯಲ್ಲ, ಇದಕ್ಕೆ ಇದರ ಆರ್ಗನೈಸ್ ಇದರ ಆರ್ಗನೈಸೇಷನ್ ಯಾವ ರೀತಿಯಲ್ಲಿ ಆಗುತ್ತಿತ್ತು ಅಂತ ಕೆಲವೊಂದು ವಿಚಾರಗಳನ್ನ ನಾವು ಮನವರಿಕೆ ಮಾಡಲೇಬೇಕು. ಸಾವಿರದ ಒಂಬೈನೂರ ತೊಂಬತ್ತ ಐದರ ಆಕ್ಟ್ ಪ್ರಕಾರ, ತಿದ್ದುಪಡಿ ಪ್ರಕಾರ ಮುಖ್ಯಸ್ಥರಾಗಿ, ಚೇರ್ಮನ್ ಆಗಿ ಡಿಸ್ಟ್ರಿಕ್ಟ್ ಲೆವೆಲ್ ಜಡ್ಜಿ ಇದರ ನಾಯಕತ್ವವನ್ನು ವಹಿಸಬೇಕು, ಅದರ ಅಧಿಕಾರವನ್ನು ವಹಿಸಬೇಕು. ಎರಡನೆಯ ಸ್ಥಾನ ಇರೋದು ಅಡಿಷನಲ್ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್. ಮೂರನೆಯದು ಮುತುವಲ್ಲಿ, ಅಂದ್ರೆ ಈ ವಕ್ಫಿನ ಬಗ್ಗೆ ಇರುವಂತಹ ಇಸ್ಲಾಮಿನ ಸಂಪೂರ್ಣ ಪರಿಜ್ಞಾನವಿರುವಂತಹ ವ್ಯಕ್ತಿ ಆಗಿರ್ಬೇಕು ಅನ್ನುವಂತ ಅದನ್ನ ತೆಗೆದು ಹಾಕಿದ್ದಾರೆ ಈ ತಿದ್ದುಪಡಿಯಲ್ಲಿ. ಯಾಕೆ? ನಮ್ಮ ವಕ್ಫು ಅಂದ್ರೆ ಮುಸಲ್ಮಾನರ ಸೊತ್ತು, ಮುಸಲ್ಮಾನರ ಅಭಿವೃದ್ಧಿಗಾಗಿರುವ ಸೊತ್ತು, ಮುಸಲ್ಮಾನರ ಸಬಲೀಕರಣಕ್ಕಾಗಿರುವ ಸೊತ್ತು. ಆ ಸೊತ್ತಿನಲ್ಲಿ ನಿರ್ಣಯ ಮಾಡುವುದಕ್ಕೆ, ಮುಖ್ಯ ಸ್ಥಾನದಲ್ಲಿ ಅಧಿಕಾರ ಚಲಾಯಿಸುವುದಕ್ಕೆ ಒಬ್ಬ ಇಸ್ಲಾಮಿನ ಬಗ್ಗೆ ಪರಿಣಿತ ವ್ಯಕ್ತಿಗೆ ಸಾಧ್ಯ ಇಲ್ಲ ಅಂದ ಅನ್ನುವಂತಹ ಕಾನೂನು ತರೋದಾದ್ರೆ ಇದು ಯಾವ ಉದ್ದೇಶ? ಇದನ್ನ ಪ್ರಶ್ನೆ ಮಾಡುವುದಕ್ಕೋಸ್ಕರ ನಾವು ಸೇರಿದ್ದೇವೆ. ಇನ್ನು ನೋಡಿ, ಕೇಂದ್ರ ಕೌನ್ಸಿಲ್ ಹಾಗೆ ರಾಜ್ಯ ಮಂಡಳಿ, ಇವೆರಡರಲ್ಲಿರುವ ಸದಸ್ಯರು ಎಲ್ಲರೂ ಕೂಡ ಮುಸಲ್ಮಾನರೇ ಆಗಬೇಕು. ಕಾರಣ ಏನು? ಅದು ಮುಸಲ್ಮಾನ ಸಂಸ್ಥೆ, ಮುಸಲ್ಮಾನರ ಸೊತ್ತು, ಮುಸಲ್ಮಾನರಿಗಾಗಿ ವ್ಯಯಿಸುವಂತಹ, ಅದನ್ನ ಉಪಯೋಗಿಸುವಂತಹ, ಯೂಸ್ ಆಗುವಂತಹ ಒಂದು ಸೊತ್ತು. ಅದರ ನಿರ್ಧಾರ ಮಾಡೋದು, ನಿಯಂತ್ರಣ ಮಾಡೋದು, ಅದಂತೆ ಅದರ ಬಗ್ಗೆ ಇರುವ ಎಲ್ಲಾ ಕಾರ್ಯಗಳನ್ನು ನೋಡಿಕೊಳ್ಳೋದು ಮುಸಲ್ಮಾನ ಸದಸ್ಯರಾಗಿದ್ದರು. ಇವಾಗ ಅದರಲ್ಲಿ ಒಂದು ಬದಲಾವಣೆ ಮಾಡಿ ಮುಸ್ಲಿಮೇತರು, ಇಬ್ಬರು ಮುಸ್ಲಿಮೇತರು ಬೇಕು ಅನ್ನುವ ನಿರ್ಧಾರವನ್ನು ತಂದಿದ್ದಾರೆ. ಯಾಕೆ ಇದು ಇವು ನಮಗೆ ಮಾತ್ರ ಪ್ರಶ್ನೆ ಅಷ್ಟೇ. ಯಾರು ಇರ್ಬೋದು, ನೇಮಕ ಯಾರನ್ನು ಬೇಕಾದ್ರೆ ಮಾಡಿ, ಅದು ನಮ್ಮ ಮುಸಲ್ಮಾನರ ಈ ಸೊತ್ತಿನಲ್ಲಿ ಮಾತ್ರ ಯಾಕೆ? ಯಾಕೆ ಮುಸಲ್ಮಾನಂತರ ಮುಸಲ್ಮಾನರಲ್ಲದವರ ಆ ಒಂದು ಸೊತ್ತಿನಲ್ಲಿ ಮುಸಲ್ಮಾನರನ್ನು ನೇಮಕ ಮಾಡಲು ಸಾಧ್ಯ ಇದೆಯಾ? ಅಲ್ಲಿ ಸಾಧ್ಯ ಇದು ಇಲ್ಲ ಅಂತ ಏನು ಸೆಕ್ಷನ್ ಪ್ರಕಾರ ಬರೆದಿಡಲಾಗಿದೆ. ಅಲ್ಲಿ ಹಾಗೆ ಬರೆದಿಟ್ಟು ಇಲ್ಲಿ ಮಾತ್ರ ಮುಸಲ್ಮೇತರರು ಬೇಕು, ಮುಸಲ್ಮಾನ ಅಲ್ಲದರು ಅಧಿಕಾರವನ್ನ ಸದಸ್ಯತ್ವವನ್ನ ಪಡೆಯಬಹುದು ಅನ್ನುವುದನ್ನು ಯಾಕೆ ಹೇಳಿದರೆ, ಇದು ನಾವು ನಮಗೆ ಅನುಮಾನ ತರ್ತಾ ಇದೆ, ಇದರಲ್ಲಿ ನಮಗೆ ಸಂಶಯ ಇದೆ, ಇದರಿಂದ ನಮಗೆ ಆತಂಕ ಇದೆ. ಇದರ ಹಿಂದೆ ಒಂದು ಗೂಢವಾದ ನಿಗೂಢವಾದ ಕೈಗಳ ಶ್ರಮ ಇದೆ. ಅದು ಮುಸಲ್ಮಾನರ ಹಕ್ಕನ್ನು, ಮುಸಲ್ಮಾನರ ಪೌರತ್ವದ ಮೇಲೆ ಯಾರು ಕೈ ಹಾಕಿದ್ದಾರೋ ಅದೇ ಕೈಗಳು ಮುಸಲ್ಮಾನರ ಸೊತ್ತಿನ ಮೇಲೆ ಕೈ ಹಾಕಿದ್ದಾರೆ ಅನ್ನುವುದನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಹೇಳಬಯಸುತ್ತೇವೆ. ಆದರೆ ಈ ಮುಸಲ್ಮಾನ ವಿಭಾಗ ನಮ್ಮ ಹಕ್ಕನ್ನು ಪಡೆಯಲು ನಾವು ಪ್ರಯತ್ನ ಮಾಡ್ತೇವೆ ಬಿಟ್ಟು ಬೇರೆಯವರಿಗೆ ಅನ್ಯಾಯ ಮಾಡೋದಕ್ಕಲ್ಲ. ಇದು ನಮ್ಮ ದೇಶ, ಇದಕ್ಕೊಂದು ಸಂವಿಧಾನ ಇದೆ, ಇಲ್ಲಿ ಒಂದು ಕಾನೂನು ಇದೆ. ಅಂತಹ ಪರಿಸ್ಥಿತಿಯಲ್ಲಿ ಎಲ್ಲರ ಸೊತ್ತನ್ನು ಕಾಪಾಡಬೇಕು, ಮುಸಲ್ಮಾನ ಸೊತ್ತನ್ನು ಮಾತ್ರ ಅಲ್ಲ. ಹಿಂದೂಗಳಿಗೆ ಅನ್ಯಾಯವಾದರೆ ಆ ಹಿಂದೂಗಳ ನ್ಯಾಯಯುತವಾದ ಆ ಹಕ್ಕನ್ನು ಪಡೆಯುವುದಕ್ಕೋಸ್ಕರ ಅವರ ಜೊತೆಯೂ ಕೂಡ ಹೋರಾಟ ಮಾಡೋದು ನಮ್ಮ ಹಕ್ಕು ಅಂತ ನಾವು ಹೇಳ್ತೇವೆ. ಒಬ್ಬ ಕ್ರೈಸ್ತರ ಸೊತ್ತು ಇದೆ, ಅವರಿಗೆ ಅನ್ಯಾಯವಾದರೆ ಅವರ ಜೊತೆಯೂ ಸೇರಿ ಅವರಿಗೆ ನ್ಯಾಯವಾದ ಹಕ್ಕನ್ನು ಕೊಡಬೇಕು ಅಂತ ಬೀದಿಗಿಳಿಯಲು ಎಸ್ ಕೆ ಎಸ್ ಸದಾ ಸಿದ್ಧವಾಗಿದೆ ಅಂತ ಹೇಳ್ತೇವೆ. ಅಂದ್ರೆ ನಮ್ಗೆ ಮಾತ್ರ ಕೊಡಿ ಅಂತಲ್ಲ, ನ್ಯಾಯಯುತವಾದ ಹಕ್ಕನ್ನು ಎಲ್ಲರಿಗೂ ಕೊಡಿ, ಎಲ್ಲರಿಗೂ ಕೊಡಿ. ಆದ್ರೆ ಈ ದುಸ್ಥಿತಿ ನಮಗೆ ಬರಬಾರದಿತ್ತು, ಭಾರತೀಯರಿಗೆ ಬರಬಾರದಿತ್ತು. ಯಾಕಂತ ಹೇಳಿದರೆ ಭಾರತೀಯರೆಲ್ಲರಿಗೂ ಕೂಡ ಸಮಪಾಲು ಸಮಬಾಳು ಅನ್ನುವ ಆ ಘೋಷಣೆ ಹೇಳುವವರು ಇದನ್ನ ಮನವರಿಕೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತೇವೆ. ಇನ್ನು ಮತ್ತೊಂದು ವಿಚಾರ ಅದೇನೆಂದರೆ, ಸಾವಿರದ ಒಂಬೈನೂರ ಅರವತ್ತ ಮೂರರಲ್ಲಿ ಅರವತ್ತ ಮೂರರಲ್ಲಿ ಸೆಕ್ಷನ್ ಪ್ರಕಾರ ಮಂಡಳಿ ಮತ್ತು ಕಾರ್ಯ ಸಮಿತಿ ಸದಸ್ಯ ನಿರ್ವಾಹಕರು ಆ ದೇವಸ್ಥಾನ ಮಂಡಳಿಯ ಅಥವಾ ಕ್ರೈಸ್ತ ಮಂಡಳಿಯ ಏನಾದರೂ ಅವರ ಆಸ್ತಿಯಲ್ಲಿ ಅಲ್ಲಿ ಅವರದ್ದೇ ಆದ ಆ ಧರ್ಮದ ಆ ವ್ಯಕ್ತಿಗಳು ಸದಸ್ಯರಾಗಬೇಕು. ಹಾಗಾದ್ರೆ ವಕ್ಫಿನಲ್ಲಿ ಮುಸ್ಲಿಮೇತರರು ಆಗಬಹುದು ಅನ್ನುವಂತ, ಆಗಲೇಬೇಕು ಅನ್ನುವ ಕಾಯ್ದೆಯನ್ನ ತರುವಾಗ ನಮಗೆ ಅನುಮಾನ ಇದೆ. ಆದ್ದರಿಂದ ಅದನ್ನು ಬಿಟ್ಟುಕೊಡಲು ನಮಗೆ ಮನಸ್ಸಿಲ್ಲ, ಅದು ಸಾಧ್ಯನೂ ಇಲ್ಲ ಅಂತಾನೂ ಹೇಳ್ತಾ ಇದ್ದೇವೆ. ಅಂದ್ರೆ ಮತ್ತೊಂದು ಸೆಕ್ಷನ್ ಮೂರು ಐದರಲ್ಲಿ ವಕ್ಫ್ ಅಂತ ಹೇಳಿದ್ರೆ ಬಾಯಿ ಮಾತಿನಲ್ಲಿ ವಕ್ಫ್ ಆಗೋದಿಲ್ಲ ಅಂತ. ಅದು ಧಾರ್ಮಿಕ ವ್ಯವಸ್ಥೆ ರೀ. ಧಾರ್ಮಿಕತೆಯಲ್ಲಿ ಒಂದು ನ್ಯಾಯ ಇದೆ. ಹೇಗೆ ಅದರ ವಿಧಿವಿಧಾನಗಳೇನು ಅಂತ ಹೇಳ್ಬೇಕಾದ್ರೆ ಅದು ಧರ್ಮದ ನೆಲೆಯಲ್ಲಿ ಹೇಳ್ಬೇಕು. ಇವಾಗ ನಮ್ಮ ಮುಷಾವರ ಉಸ್ಮಾನ್ ಫೈಜ್ ಉಸ್ತಾದ್ ಹೇಳಿದರು, ಅವರ ಧರ್ಮದ ನ್ಯಾಯ ಪ್ರಕಾರ ನ್ಯಾಯ ವಿಧಿಯನ್ನು ಹೇಳಿದರು. ಅದನ್ನು ತಿಳಿದವರು ಹೇಳ್ಬೇಕು, ಅಲ್ಲದವರು ಯಾಕೆ ಕೈಯಾಡಿಸೋದು? ಹಾಗೆ ಏನು ವಕ್ಫ್ ಏನಾಗಬೇಕು, ಯಾವ ರೀತಿಯಲ್ಲಿ ನಿಯಂತ್ರಣ ಆಗಬೇಕು, ಯಾವ ಉಪಯೋಗ ಆಗಬೇಕು ಅನ್ನೋದನ್ನೆಲ್ಲ ಅದರಲ್ಲಿ ಬರೆದಿಡಲಾಗಿದೆ. ಇನ್ನು ಮತ್ತೊಂದು ವಿಚಾರ, ಅದು ತುಂಬಾ ಸೋಜಿಗದ ಒಂದು ಹಾಸ್ಯಾಸ್ಪದವಾಗಿರುವಂತಹ ಒಂದು ತಿದ್ದುಪಡಿ ಅಂತ ಕಾಣುತ್ತೆ. ಅದೇನೆಂದ್ರೆ, ಐದು ವರ್ಷ ಒಬ್ಬ ವಕ್ಫು ಘೋಷಣೆ ಮಾಡಬೇಕಾದ್ರೆ ಐದು ವರ್ಷ ಇಸ್ಲಾಮನ್ನ ಪ್ರಾಕ್ಟೀಸ್ ಮಾಡಬೇಕು ಅಂತ. ಜಾತಿ ಪ್ರಮಾಣ ಪತ್ರ ಅದು ಸಿಗುತ್ತೆ, ಧರ್ಮ ಜ ಪ್ರಮಾಣ ಪತ್ರ ಸಿಗ್ಬೋದು. ಈ ಅನುಷ್ಠಾನ ಅನುಸರಣೆ ಪ್ರಮಾಣ ಪತ್ರ ಎಲ್ಲಿ ಸಿಗುತ್ತದೆ ರೀ? ಅದೊಂದು ಕೌಂಟರ್ ಆರಂಭ ಆದ ಮೇಲೆ ಈ ತಿದ್ದುಪಡಿಯನ್ನು ತಂದ್ರೆ ಸಾಕು ಅಂತಾನು ಈ ಸಂದರ್ಭದಲ್ಲಿ ಹೇಳಲು ನಾವು ಬಯಸುತ್ತೇವೆ. ಮತ್ತೊಂದು ವಿಚಾರ, ಮತ್ತೊಂದು ಈ ವಕ್ಫಿನ ಬುಡಕ್ಕೆ ಕೈ ಹಾಕುವಂತಹ ಒಂದು ವಿಚಾರ, ವಕ್ಫ್ ಬೈ ಯೂಸರ್ ಅನ್ನುವಂತಹ ಒಂದು ಅವಸ್ಥೆ ಇದೆ. ನೂರಾರು ವರ್ಷಗಳಿಂದ ಇಲ್ಲಿ ರಾಜರುಗಳು, ನವಾಬರು ಮುಸಲ್ಮಾನರ ಏಳಿಗೆಗಾಗಿ, ಹಾಗೆ ಬೇರೆ ದೇವಸ್ಥಾನದ ಏಳಿಗೆಗಾಗಿ ದೇವಸ್ಥಾನಕ್ಕೂ ಕೊಟ್ಟಿದ್ದಾರೆ, ಕ್ರೈಸ್ತರಿಗೂ ಕೊಟ್ಟಿದ್ದಾರೆ. ಟಿಪ್ಪು ಸುಲ್ತಾನರು ಧಾರಾಳವಾಗಿ ದೇವಸ್ಥಾನಗಳಿಗೆ ದಾನ ಕೊಟ್ಟಂತಹ ಭೂಮಿಯ ಬಗ್ಗೆ ಉಲ್ಲೇಖ ಇದೆ. ಅದೇ ರೀತಿ ನವಾಬರು ಮುಸಲ್ಮಾನರಿಗೂ ಕೊಟ್ಟಿದ್ದಾರೆ, ಸ್ವಲ್ಪ ಕಮ್ಮಿ ಕೊಟ್ಟಿದ್ದಾರೆ ಅಂತ ಮಾತ್ರ. ಆದರೂ ಕೂಡ ಯೂಸರ್ ಅಂದ್ರೆ ವಕ್ಫ್ ಬೈ ಯೂಸರ್ ಅನ್ನುವಂತಹ ಒಂದು ಕಾನೂನು ಇದೆ. ಅದೇನೆಂದರೆ ಅದರ ಅಧಿಕೃತ ದಾಖಲೆಗಳನ್ನು ಹುಡುಕ ಹೊರಟರೆ ಕೆಲವೊಮ್ಮೆ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಯೂಸ್ ಆಗಿರುವಂತಹ, ಉಪಯೋಗ ಮಾಡುತ್ತಿರುವಂತಹ ವಕ್ಫ್ ಭೂಮಿಯನ್ನು ಆರು ತಿಂಗಳೊಳಗೆ ದಾಖಲೆಗಳನ್ನು ಸಲ್ಲಿಸದಿದ್ದರೆ ಅದು ವಕ್ಫ್ ಆಗಿರುವುದಿಲ್ಲ ಅನ್ನುವಂತಹ ತಿದ್ದುಪಡಿ, ಇದನ್ನು ಕಡಾ ಖಂಡಿತವಾಗಿ ನಾವು ತಿರಸ್ಕರಿಸುತ್ತೇವೆ ಅಂತ ಹೇಳ. ಮಹನೀಯರೇ, ಇದು ನಮ್ಗೆ ಗೊತ್ತು, ನಮ್ಮನ್ನು ಇನ್ನೂ ಬೇಟೆಯಾಡಲು ಜನ ಬರ್ತಾರೆ ಅಂತ. ಇದು ಜನಸಾಮಾನ್ಯರಲ್ಲ, ಇಲ್ಲಿಯ ದೇಶದ ಭಾರತೀಯರಾದ ಹಿಂದೂಗಳು ಅಲ್ಲ, ಕ್ರೈಸ್ತರು ಅಲ್ಲ, ಮುಸಲ್ಮಾನರು ಅಲ್ಲ, ಬೇರೆ ಯಾರೂ ಅಲ್ಲ. ಒಂದು ಟೀಮ್ ಇದೆ. ಆ ಟೀಮಿನ ಆ ಒಂದು ಸನ್ನೆಗೆ ಅದೇ ರೀತಿ ನಡೆದುಕೊಳ್ಳುವಂತಹ ಆ ಒಂದು ರೀತಿಯನ್ನ ಬಿಟ್ಟು ನಮ್ಮ ದೇಶಕ್ಕೆ ಬಲಿಷ್ಠವಾದ ಸಂವಿಧಾನ ಇದೆ. ಆ ಸಂವಿಧಾನದಲ್ಲಿ ಎಲ್ಲವನ್ನು ಬರೆದಿಡಲಾಗಿದೆ. ಆ ಸಂವಿಧಾನದಲ್ಲಿರುವ ಧಾರ್ಮಿಕ ನಂಬಿಕೆಗಳನ್ನು, ಅದೇ ರೀತಿ ಧಾರ್ಮಿಕ ಹಕ್ಕನ್ನು ಪುನಃಸ್ಥಾಪಿಸಿ ಅಲ್ಲ, ಅದನ್ನು ಮುಂದುವರಿಸಲು, ಅದನ್ನು ತಿದ್ದು ಮಾಡುವುದಕ್ಕೆ ಅಲ್ಲ, ಅದನ್ನು ಉಳಿಸಿಕೊಳ್ಳಲು ನಮಗೆ ಎಲ್ಲ ಅವಕಾಶವನ್ನ ನೀಡಬೇಕು. ನೀಡದಿದ್ದರೆ ಅದನ್ನ ಪಡೆಯುವಂತಹ ತಾಕತ್ತು, ಹೋರಾಟ, ಕೆಚ್ಚು ಕಿಚ್ಚು ಎಲ್ಲವೂ ನಮ್ಮಲ್ಲಿ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳಬಯಸುತ್ತೇವೆ. ಆದರೆ ಮಾರ್ಚ್ ಹತ್ತರಂದು ಇದನ್ನ ಮಂಡನೆ ಮಾಡುವಂತಹ ಒಂದು ಪ್ರಯತ್ನ ನಡೀತಾ ಇದೆ. ಆದರೆ ಕೊನೆಯದಾಗಿ ಹೇಳಲು ಬಯಸುವ ವಿಚಾರವೇನೆಂದರೆ, ನಮ್ಮೆಲ್ಲರನ್ನೂ ಕೂಡ ಭಾರತೀಯರಾಗಿ ನೋಡಿ, ನಾವೇನು ಮ್ಯಾನ್ಮಾರ್ನಿಂದ ಬಂದವರಲ್ಲ, ಬೋಲನ್ ಬೆಟ್ಟಗಳಿಂದ ಇಳಿದು ಬಂದವರಲ್ಲ, ನಾವು ಬರ್ಮಾದಿಂದ ಬಂದವರಲ್ಲ, ಏನು ಬಾಂಗ್ಲಾದಿಂದ ಬಂದವರಲ್ಲ, ಇಲ್ಲೇ ಹುಟ್ಟಿದವರು, ಇಲ್ಲೇ ಬದುಕುವವರು, ಇಲ್ಲೇ ಮಣ್ಣಾಗುವವರು. ಆದರೆ ಬರೀ ಮಣ್ಣಾಗಲ್ಲ, ನಮ್ಮ ಹಕ್ಕನ್ನ ಪಡೆದೇ ಪಡೆಯುತ್ತೇವೆ, ವಕ್ಫಿನ ಹಕ್ಕನ್ನು ಪಡೆದೇ ತೀರುತ್ತೇವೆ, ವಕ್ಫಿನ ತಿದ್ದುಪಡಿಯನ್ನು ತಿರಸ್ಕರಿಸುತ್ತೇವೆ. ಜೈ.